ಸೊ ಎಲ್ಲರಿಗೂ ಶುಭ ಮುಂಜಾನೆ, ಶುಭ ನಮನಗಳು ಗಾಯ್ಸ್. ಸೊ ನಮ್ಮ ಫ್ರೆಂಡ್ಸ್ ಬಂದ್ರ ನೋಡ್ರಿ, ಇಬ್ರು ಜನ ಹೆಂಗ ಬರತ್ತಾರ. ಫೈನಲಿ ಅವ ಏನೋ ಬಂದ್ ಲೇಟ್ ಬಂದು ಇವನ್ ಲೇಟ್ ಆತು ನೋಡ್ರಿ ಅಲ್ಲಿ. ಇವನ ಲೇಟ್ ಮಾಡ್ದೆ ಬಿಸ್ಲುಕ? ಹಾ, ಇವನ ಲೇಟ್ ಮಾಡ್ದೆ ಇಲ್ಲ. ಟೀಕ್ ಅದ ಟೀ.
ಡಿಕ್ಕಿ ಓಪನ್ ಇತ್ತು.
ಹಾ, ಸೊ ಸಿಕ್ಕಿನ ತಡ್ರಿ ನಮ್ ಕರ್ರ ಕುಂತ. ಹಾ, ಸಾವ್ಜಿಕಾಯಿ ಕೊಡೋಕಾಗಿಲ್ಲ, ನನ್ ಕೈ ಕೊಟ್ಟೆ ನೋಡ್ರಿ. ಎರಡು ಅಂತ ಹೇಳ್ರಿಪ್ಪ, ಎಲ್ಲ ನಿಮ್ದೊಂದು ಕರೆಕ್ಟ್ ಆಗಿ. ಇದು ಹಿಂದ್ ಇಡ್ಬೇಕಲ್ಲ, ಇಲ್ಲಿ ಇಲ್ಲಿ ಇಡ್ಬೇಕಲ್ಲ.
ಮುಂದಲೆ.
ಮತ್ತೆ ಎಲ್ಲಿ ಇಡ್ಬೇಕಿದೆ?
ಮತ್ತೊಂದು ಬ್ಯಾಗ್ ಒಂದ್ ಸ್ವಲ್ಪ.
ಎಸ್, ಹಾ, ಸೊ ಬರ್ರಿ ಹೋಗೋಣ.
ಏನ್ ಮೊಬೈಲ್?
Let's go, let's go, let's go, let's go.
ಏನ? ಓ ನಮಸ್ತೆ. ಜೈ ಶ್ರೀರಾಮ್. ಹೊಡ್ದ ನೋಡಿ, ಚೆಕ್ ಮಾಡುವ.
ಹೊಡೆದಲ್ಲ ಬಸುಡಿಗೆ ಹಂಗ ಇಡ್ತೀನಿ. ನಿನಗ ಹೊಡೆದವು. ಬೈ ಎಂತ ಆಯ್ತು ಬೈ ಸೂರ್ಯ. ಬರ್ರಿ, ಧಾರವಾಡ ಫೈನಲ್ ಬಂದ್ವಿ. ಇನ್ನೊಂದು 3-4 ಕಿಲೋಮೀಟರ್ ಐತಿ. ಸೊ ಫುಲ್ ಟೈರ್ಡ್ ಆಗ್ಬಿಟ್ಟೇನಿ, ಯಾಕಂದ್ರೆ ಟ್ರಿಪ್ ಮೇಲೆ ಟ್ರಿಪ್. ನಿನ್ನೆ ಎಲ್ಲ ಮುರುಡೇಶ್ವರ ಕಡೆ ಎಲ್ಲ ಹೋಗಿದ್ದಲ್ಲ. ಸೊ ಕೆಲ್ಸದ ಮೇಲೆ ಬಾಳ ಅಂದ್ರೆ ಬಾಳ ಟೈರ್ಡ್ ಆಗೀನಿ. ಸೊ ಆದಷ್ಟು ಲಗು ಬೆಳಗಾವಿ ಮುಟ್ಬೇಕು. ಅಲ್ಲಿಂದ ಏನ್ ಸೀನ್ ಐತಿ, ಯಾವ ಕಡೆ ಹೊಂಟಿವಿ ಎಲ್ಲ ಹೇಳ್ತೀನಿ ಅಂತ. ನಿಮ್ ತನಕ ಸ್ಟೇ ಆಗಿರಿ. ಸೊ ಇನ್ನೊಂದೇನಂದ್ರೆ ಸಮಸ್ತ ಕನ್ನಡ ಜನತೆಗೆ ಕರ್ನಾಟಕ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು. ಎಲ್ಲಾದರೂ ಇರು, ಎಂತಾದರೂ ಎಂದಿನ ಕನ್ನಡಿಗನಾಗಿರು. ಸೊ ನಂಬರ್ 1, ನವೆಂಬರ್ 1 ಕನ್ನಡಿಗನಾಗ್ಬೇಡ, ನಂಬರ್ 1 ಕನ್ನಡಿಗನಾಗು. ಸೊ ಬರ್ರಿ ಹೋಗೋಣ. ಸಿಗಾಡಿ ಮತ್ ಧಾರವಾಡ ಹೆಂಗ್ ಹೊಡಿತಾರ ಅಂತ ಕೇಳ್ತಾನಲ್ಲ. ಹೋಟೆಲ್ ಇಲ್ಲಿ ಯಾವ್ದೋ ಐತಿ ಬೈ, ಅದು ಉಡುಪಿದ ಇಲ್ಲೇ ಬರ್ತೈತಿ ಮುಂದೆ, ಇಲ್ಲ ಹಿಂದೆ ಹೋಗ್ತದೆ. ಹಿಂದೆ ಹೋಗ್ತದೆ. ಏ ಬುಸುಡಿಗೆ ನಂಗೆ ನಾಷ್ಟಾ ಮಾಡ್ಬೇಕು. ಕನಸಲ್ಲಿ ಯಾರು ಇಲ್ಲ ಬೈ. ಭುವನೇಶ್ವರಿ.
Hello guys.
ಏ ಬೈ, ಏ ಬೈ, ಹೇಳ ಇರ್ಲಿ. ಏ ಇರ್ಲಿ, ಹೇಳ ಬೈ. ಅಲ್ಲಿ ನೋಡ್ರಿ, ಇಲ್ಲಿಂದ ಹಾಕ್ಬಿಟ್ಟೆ ಅವ್ನ್ ಬುಸುಡಿಗೆ.
ಸೊ ನೋಡ್ರಿ, ಕರ್ನಾಟಕ ಬಸ್ ಗೊತ್ತು.
200 ರೂಪಾಯಿ
ಶಶಾಂಕ, ಹಿಂಗ್ ಡೆಕೋರೇಷನ್ ಮಾಡ್ಬೋದಿತ್ತು ನೋಡಿ ನಾವು ಕಾರ್. ಶಶಾಂಕ್, ಹಿಂಗ್ ಮಾಡ್ಬೋದಿತ್ತಲ್ಲ ಕಾರಿಗೆ ಪ್ಲಾನ್ ಮಾಡಿದ್ರ. ನಂಗೆ ಟೈಮ್ ಇರ್ಲಿಲ್ಲ, ಆದ್ರೆ ಏನ್ ಮಾಡ್ಲಿ?
ರೇಟ್ ಐತಿ ಒಂದ್ ಹುಬ್ಳಿ ಎಲ್ಲೋ ಒಂದ್ ಹಾಕ್ಬಿಟ್ರೆ.
ಅರ್ಧ ಅರ್ಧ ಪೇಂಟ್ ಹೊಡ್ಸ್ಬಿಟ್ಟಿದ್ರೆ ಮಸ್ತ್.
ಇಲ್ಲ, ಎಲ್ಲೋ ಒಂದ್
ಅರ್ಧ ಗಾಡಿಗೆಲ್ಲ. ಇದು ಸರಿ ಅನ್ಕೊಂತೀನಿ, ಇದು ಸರಿ ಅನ್ಕೊಂತಿ. ಎಲ್ಲ ಕುದುರ್ಸಿ ಹಾಗಾದ್ರೆ.
ಅವ್ರ ಕೂಡ ವರ್ಷಕ್ಕೆ ಹೇಳಿದ್ರೆ ಯಾರು ಬರ್ಲಿ ಅಂತ.
ಸೊ ನೋಡ್ರಿ ಬಸ್, ನೋಡ್ರಿ ಇಲ್ಲಿ ಕರ್ನಾಟಕದ ಬಸ್ಸಸ್ ಹೆಂಗ.
ನೀ ಹಂಗೆ ಒಂದ್ಸಲ ಹೊಡಿತಿ.
ರೀಲ್ ಹೋಗ್ಬೇಕ್ಲೆ ಬಸುಡಿಗೆ, ರೀಲ್ ಮಾಡಕ್.
ನಿನ್ ಫೋನ್ ಎರಡು ಒಂದನ?
ರೀಲ್ ಮಾಡಕ್ ಬೇಕ್ಲೆ ಲೌಡಕ್ಕೆ ಬಾಲ್ ಇಲ್ಲ. ಕ್ಯಾಮ್ರಾ ತೆಗಿಯೋದು ಒಂದ್ ಸ್ವಲ್ಪ ಸೈಡ್ ಹಾಕ್ತೇನೆ, ಲೆಫ್ಟ್ ಸೈಡ್ ಹಾಕ್ತೀವಿ.
ಇಲ್ಲ,
ಅಲ್ಲ, ಕ್ಯಾಮ್ರಾ ತೆಗಿತೇನೆ ಬೈ.
ಇಲ್ಲ ಶಾಲ.
ತಗೊಂಡ್ ಬಾ.
ತುಂಬಾ.
ಹಾ, ಎಲ್ಲಾರ್ಗು ಒಂದ್ ಕೊಟ್ಕೊಂಡ್ ಹೋಗೋಣ. ಸೊ ಫೈನಲಿ ಬೆಳಗಾವಿಗೆ ಬಂದಿವ್ರಿ. ಏನಂತೀರಿ ಸೌಕಾರ? ಶಶಾ ಇವ್ರು ಮಸ್ತ್ ನೋಡಿದ್ ನೋಡಿ ಇವಾಗ. ನೀರಿನ ನೋಡಿ ಹೆಂಗ ಹಾಕ್ಯಾರ.
ಮಾಡ ನೋಡಿ ಸ್ಟ್ಯಾಂಡ್.
ನೋಡ್ರಿ, ಬೆಳಗಾವಿ ಹೆಂಗ್ ರೆಡಿ ಆಗೈತಿ, ಫುಲ್ ಸಿದ್ಧ ಆಗ್ಬಿಟ್ಟೈತಿ. ನಿನ್ನೆ ರಾತ್ರಿ ಮಾತ್ರ ಮಸ್ತ್ ಧೂಳ ಎಬ್ಸ್ಯಾರ. ಇವತ್ತು ರಾತ್ರಿ ಮಾತ್ರ ಇನ್ನೂ ಧೂಳ ಎಬ್ಸೋದು ಫಿಕ್ಸ್. ಸೊ ಆಲ್ರೆಡಿ ಎಷ್ಟು ಜನ ಬಂದ್ರು ನೋಡ್ರಿ, ಎಲ್ಲಾರು ಜನ ಬಂದು ರೆಡಿ ಮಾಡಕ್ ಎಲ್ಲ ಮಾಡ್ಯಾರ ಅದು ಆಲ್ರೆಡಿ.
ರೆಡಿ ಮಾಡಕ್ ಕುಂದ್ರಾಕ್ ನೋಡಿ, ರೆಡಿ. ನೋಡೋದಷ್ಟೇ.
ಕುಂತು ನೋಡೋದು ಶಶಾಂಕ್. ಸೊ ಇವೆಲ್ಲ ಲಾಸ್ಟ್ ಟೈಮ್ ಇಲ್ಲೆಲ್ಲ ಇಲ್ಲೆಲ್ಲ ಕುಂದ್ರೋದ್ ಮಾಡಿದ್ರು ಲಾಸ್ಟ್ ಟೈಮ್, ಈಗೆಲ್ಲ ಇದು ಮಾಡಿಲ್ಲ.
ಇಲ್ಲ ಮೇನ್.
ಶಶಾ, ಕ್ಯಾಮ್ರಾ ತೆಗಿಲ್ಲ ಶಶಾ.
ಯಾಕೆ ಕ್ಯಾಮ್ರಾ?
ಕ್ಯಾಮ್ರಾ ತೆಗಿ.
ಅಲ್ಲಿಂದ ಬಂದಿರ್ತಾರ ಹುಡುಗರು ನೋಡಿ ಈಗ.
ಏ ಬೈ, ಎಲ್ಲಾ ಕಡೆ ಬರ್ತಾರೆ ಬೈ. ಇಲ್ಲೇರೋ ಒಂದ್ ತೆಗ್ಯಾಕ ಎಷ್ಟೊತ್ ಮಾಡತ್ತಾನ ಅಂತೀನಿ. ಕ್ಯಾಮ್ರಾ ತೆಗ್ಯಾಕ ಎಷ್ಟೊತ್ ಮಾಡತ್ತಾನ ನೋಡ್ರಿ.
ಬ್ಯಾನರ್ ಮಾಡ್ತಾರ ನೋಡಿ, ನಮ್ದು ಫೋಟೋ ಅಲ್ಲಿ ಬ್ಯಾನರ್
ಆಗ್ಬೇಕಲ್ಲ. ಅದೇ ಬೆಳಗ್ಗೆ ಬೆಳಗ್ಗೆ ಕಡೆ ಬಜಾರ ಬಂದಿದ್ವಿ, ಕಡೆ ಬಜಾರ ಹೊಂಟಿದ್ವಿ. ಇಬ್ರು ಆಗ ಜಗಳ ಆಡತ್ತಾರ, ಗುದ್ದಾಡಕತ್ತಾರ ಪರವಾಗಿಲ್ಲ. ಸೊ ಬರ್ರಿ, ನಾಷ್ಟ ಮಾಡೋಣ ಫಸ್ಟ್. ಸೊ ಇಲ್ಲಿ ಯಾವುದೋ ಉಡುಪಿ ಹೋಟೆಲ್ ಬಂದಿದ್ವಿ, ನೋಡೋಣ ಬರ್ರಿ ಹೆಂಗಿರುತ್ತೆ ಊಟ ನಾಷ್ಟ ಇಲ್ಲಿ.
ಬಂದ್ರ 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 ಬಂದ್ರ. ಏ ಬೇಡ ಬೇಡ, ಇರ್ಲಿ. ಯಾಕ್ಲೆ? ಹಾ, ಇಲ್ಲಿ ಕುಂದ್ರ. ಹಾ, ನಾಟಕ ಮಾಡ್ತೇನ್ಲೇ?
ಸ್ವಲ್ಪ ಕಮ್ಮಿ ಮಾಡು. ಸ್ವಲ್ಪ ಕಮ್ಮಿ ಮಾಡು.
ತಂಡಿ ಆಯ್ತದಂದ್ರ ಜಾಕೆಟ್ ಹಾಕೊಂಡ್ ಬರ್ಬೇಕ, ಬುದ್ಧಿ ಇಲ್ಲ. ಮಕ್ಕಳ ಟೈಮ್ ಬುದ್ಧಿ.
ಅಲ್ಲೊಂದು ಸೋಯಿಲ್ ಬ್ರ್ಯಾಂಡ್.
ನಮಗ್ ಕೊಡ್ಸಿ ಒಂದು ಪೀಟರ್ ಇಂಗ್ಲೆಂಡ್.
ಬಿಟ್ಟಿನ ಅದೇ ಇದೆ ರಸ್ತೆಗೆ ಮಾಲ್ ಸಸ್ತೇನೆ.
ಒಂದ್ ಇಡ್ಲಿ ಹೇಳೈತಿ ಮತ್ತ ಒಂದ್ ಶಿರಾ ಹೇಳೈತಿ.
ಒಂದು ಇಡ್ಲಿ ವಡ ಐತಿ, ಒಂದು ಶಿರಾ ಐತಿ. ನಿಂಗೇನ್ ಬೇಕು? ನಾನು ಶಿರಾ ತಿಂತೀನಿ ಅಷ್ಟೇ.
ಫಸ್ಟ್ ಟೇಸ್ಟ್ ನೋಡೋನ್ಲೇಪ, ಆಮೇಲೆ ಉಳ್ಕಿದ ಹೇಳೋಣ. ಫೈನಲಿ ಬಂತು ನೋಡ್ಕೊಂಡು ಅದು ಬಂತು. ಸರ್, ಅವ್ನಿಗೆ ಏನು ಕೊಡ್ಬೇಡ್ರಿ, ನೀರಿನ ಗ್ಲಾಸ್ ಕೊಟ್ಟು ಬಿಡ್ರಿ ಸಾಕು. ಅವ್ನಿಗೆ ನೀರಿನ ಗ್ಲಾಸ್ ಕೊಟ್ಟು ಕಳಿಸ್ಬಿಡೋನ್ರಿ ಅವಂಗ. ಹಾ, ಚಲೋ ಐತಿ, ಚಲೋ ಐತಿ, ಚಲೋ ಐತಿ.
ಈಗ ಇಡ್ಲಿ ಅಂತ
ಸೊ ಇಡ್ಲಿ ವಡ ಬಂದೈತಿ ನಂದು. ಸಾಂಬಾರ್ ಹಾಕ್ತಿನ್ಬೇಕು ಇಲ್ಲ ಫಸ್ಟ್ ಇದು ಸಾಂಬಾರ್ ಆದ್ರೂ ಹಾಕ್ಬೇಕು. ಹಾ ಬೈ,
ಚಟ್ನಿ.
ಚಟ್ನಿ ಇದ್ರ ಹಾಕ್ಬಾರ್ದು, ಸಾಂಬಾರ್ ಚಟ್ನಿದಾಗ ಹಾಕ್ಬೇಕು.
ಬಿಡು, ಮುಂದಿನ ನಾಳೆ ಬಿಡು.
ಇನ್ನು ಮೂರ್ ಹೇಳ. ಸಿಗ್ತೀನಿ ತಡ್ರಿಪ್ಪ, ಮಸ್ಕಿರ್ ಭಾಳ ಆಗತ್, ನಾಷ್ಟ ಆದ್ಮೇಲೆ ಸಿಗ್ತೀನಿ.
ಲೊಕೇಶನ್ ಹೆಂಗ ಸ್ಟೇಟ್ ಐತನ ಆಂಟಿ ಡ್ಯಾಂಡ್ರಫ್ ಶಾಂಪೂ. ಈ ಫ್ಲೆಕ್ಸ್ ಬರತ್ತಂದ್ರ ಅಂದ್ರೆ ಫ್ಲೆಕ್ಸ್ ಬರ್ತಾವಲ್ಲ, ಅದು ಕಮ್ಮಿ ಆಗೈತೆ ಫ್ಲೆಕ್ಸ್. ಮೊದ್ಲು ಏನು ಈಗ ಬರಂಗಿಲ್ಲ.
ಭಾರಿ ಮಾಡ್ಯಾರ ನೋಡ್ರಿ.
ಮೊದ್ಲು ಹಿಂಗೆ ಮಾಡಿದ್ ಹಿಂಗೆ ಬರ್ತಿತ್ತು, ಈಗ ಫ್ಲೆಕ್ಸ್.
ಅದಲ್ಲೇ ಬೆಳಕಂದ್ರೆ ವ್ಯಾನ್ ಐತೆ ನೋಡಲ್ಲ. ಇಲ್ಲಿ ಒಂದೇ ನೋಡಿ, ಅದೇ ಒಂದು ಟ್ರ್ಯಾಕ್ಟರ್ ಲಾರಿ ತರ ಒಂದೇ ನೋಡಿ ಡೆಕೋರೇಷನ್ ಆಗಿದೆ. Welcome to Belagavi. ನೋಡ್ರಿ, ಕುತ್ತಿಗೆ ಕುತ್ತಿಗೆ ನೋಡ್ರಿ. ಅದು ಅಲ್ಲ ಗುರು. ಆಯ್ ಮಚ್ಚ, ಹೇಗಿರಿ? ಆರಾಮದಿ? ಆಯ್ ಬ್ರೋ, ಹೇಗಿರಿ? ಹಾ? ಇವ ಓಂಕಾರ, ಇವ ನಮ್ ಕಾಲೇಜ್ ಬೇಕು ಶಶಾಂಕ್ ಅಂತ ಹೇಳಿ. ಇವ ಪ್ರಶಾಂತ್ ಅಂತ ಕಲೀಗ್. ಇವ ಮೀಟ್ ಆಗ್ಯಾರ. ಅದು ಹೆಂಗಿತ್ತು? ಹೆಂಗಿತ್ತು? ನಾಷ್ಟ ಗೀಷ್ಟ ಮಾಡಿದ್ರಿ? ನೈಟ್ ಬಂದಿರಿ ಮತ್ತೆ ಇವ್ರು ಹೊಸ ತಗೊಂಡ್ರಿ, ಕಾರ್ ಇಟ್ಟು ಬಂದಿರಿ. ಬಾ ಅದೇನೈತೆ. ಸರ್, ನೀವು ಬೆಳಗಾವಿಯಿಂದ ಬೆಳಗಾವಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ರಿ? ಎಲ್ಲರಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರು.
ಹೆಸರೇನ್ರಿ ಅವ್ರದ?
ಆರ್ನ.
ಏ ಅಮ್ಮ. ಎಲ್ಲಿ ನೋಡ್ರಿ, ನಮ್ಮ ವೀರವನಿಗೆ ಕಿತ್ತೂರು ರಾಣಿ ನಮಗೆ ಪಾಳೆ ಹಚ್ಚಾರ ಎಲ್ಲಾರು ಫೋಟೋ ತಕೊಳಕ್. ಇಲ್ಲಿ ಆ ಅಮ್ಮ ಅದಾಳೆ, ಇಲ್ಲಿ ಈ ಅಮ್ಮ ಅದಾಳೆ. ಜನ ಈಗ ಬರಾಕತ್ತಾರ ಎಲ್ಲಾ ಕಡೆ ನೋಡ್ಬೋದು. ಆಟೋ ಮಾತ್ರ ಮಸ್ತ್ ಡೆಕೋರೇಷನ್ ಆಗಿದೆ. So ನೋಡ್ಬೋದು, ಎಲ್ಲಾರು ಜನ ಕೂಡ ಅದಾರ ಈಗ. ಸೊ ಬರ್ರಿ, ಸ್ವಲ್ಪ ಹೋಗಿ ಕಾರ್ನ ಗ್ಯಾರೇಜ್ ಬರ್ರಿ. ಕಾರ್ನ ಹೋಗಿ ಇಂತ ತಗೋ, ಹಂಗ ಹಿಂಗ ತಗೋ, ನನಗೊಂದೊಂದು ಕೊಡಸು ಹಂಗ. ಕರೆಗೆ ಇದು ನೋಡಿ ಶಶಾ, ಡ್ರೆಸ್ ಹೆಂಗದ ನೋಡ್ರಿ. ಏ ಕೊಡಿಸ್ಲ ಒಂದ ಬುಸುಡಿಗೆ ಒಂದ್ ಕೊಡಿಸ್ಬೇಕನ್ನೋದು ಯೋಗ್ಯತೆ ಇಲ್ಲ ನಿನಗ, ಮತ್ ಮಾತಾಡ್ತಾನ. ನಂಗ್ ತಗೊಳ್ಳೋ ಯೋಗ್ಯತೆ ಐತೆ, ನಾ ತಗೊಳಕ್ ಇಷ್ಟ ಇಲ್ಲ. ನಂಗೆ ಯಾರು ಕೊಡ್ಸಿರ ಅಷ್ಟೇ ತಗೊಂತೀನಿ ನಾ. ಶಶಾಂಕ್.
ಏನಕ್ಕ ಪೇನ್ ಮಾಡಕ್ ಬಿಟ್ರಿ?
ಶಶಾಂಕ್, ನಂಗೆ ಏನಾರ ಒಂದ್ ಕೊಡ್ಸು. ಅಲ್ಲ, ಒಂದ್ ಒಬ್ರ ಒಂದ್ ಅರ್ಬಿ ಕೊಡ್ಸೋದು ಎಂತ ಬೇಜಾರಾಗೈತೆ ಹೇಳಿ ನನಗೆ.
ಬೇಜಾರಾಗೈತಿ.
ಏನು ಕೊಡ್ಸೇ ಇಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಅವ್ರಿಬ್ರು ಅವ್ರದ್ರ ಶಾಪಿಂಗ್ ಮಾಡತ್ತಾರ, ನಂದು ನನಗತ್ತೈತಿ ಇಲ್ಲಿ ಸೆಕೆ ಹೊಡೆಯೈತೆ ಅಂತೇಳಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಎಲ್ಲ ನಿಂದ ಫೋಟೋ ತಗೋತಾರೆ ಅಲ್ಲಿ. ಹ್ಞೂ, ಕೊಡ್ತೀನಿ ತೋರ್ಸು ನೋಡಿ. ಇಲ್ಲಿ ನೋಡಿ, ಇಲ್ಲಿ ಕೈ ಕೈ ತೆಗಿ, ಕೈ ತೆಗಿ.
ಇದು ಬಾಯ್ಸ್, ಇದು ಲಾಂಗ್ ಲಾಸ್ಟಿಂಗ್.
ಇದು ಆಕ್ಚುಲಿ ಚೆನ್ನಾಗಿ.
ಇಲ್ಲ, ಅದೇ ಇಟ್ಕೊಂಡು ಹೋಗೋದದ. ಎಲ್ಲಿಗೆ ಹೋಗ್ತದ?
ಕಾಸು ಒಂದ್ಸಲ ಹೊಡೆದು.
ಪೂರಾ ಲಾಂಗ್ ಲಾಸ್ಟಿಂಗ್.
ಈ ರಾಣಿಗೆ ನೋಡಿ, ಬೆಸ್ಟ್ ಹೊಡೆದ.
ತಡಿ ಬೈ, ನೋಡು ಹೆಂಗೆ.
ಹೊಡಿ, ಟಿ ಶರ್ಟ್ ಹೊಡಿ, ಬ್ಲ್ಯಾಕ್ ಆತ, ಕಲರ್ ಚೇಂಜ್ ಆಗ್ತಾವ ಇದ್ರದ್ದು, ರಾಡಿ ಆತದ. ಇವು ರಾಡಿಂಗ್ ಅಕ್ಕಾವ ಇವು. ಈ ಕಲರ್
ಹೌದು, ಇದು ಚಲೋ ಐತೆ ಇದು. ಇದು ಅದಕ್ಕೆ ಹೊಡ್ಯಾತನ.
ಏನ್ ಅದು ನೋಡ್ತೇನೆ ಹೊಡ್ಕೊಂಡೆ. ಡ್ರೈ ಶಾಂಪು ಇದ? ಡ್ರೈ ಶಾಂಪು ಅಲ್ಲಿ
ಶಾಂಪೂ ಅಂತ ಇನ್ಸ್ಟಂಟ್ ರಿಫ್ರೆಶ್ ವಾಲ್ಯೂಮ್ ಬೂಸ್ಟ್ ಕೂದ್ಲಾಗ್ಲೇ.
ಎಲ್ಲ ಹಾಕೋಬೇಕಂತ. ಇದು ದೇಪ ಹೊಸದ, ಹೊಸ ಡ್ರೈ ಶಾಂಪು ಫಸ್ಟ್ ಟೈಮ್ ಕೇಳ್ತಾ ಇದೀನಿ ಬ್ರೋ.
ಓಪನ್ ಇಲ್ಲ, ಅದು ನೋಡ್ಬೋದಿತ್ತು.
ತೆಗೆದು ನೋಡು.
ಥು, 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 ಥು.
ಹೊಯ್ಕೋಬೇಕೇನ?
ಕೇಳೋರ್ಗ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮೇಡಮ್, ಇದು ತೆಗೆದು ನೋಡ್ಬೋದೇನ್ರಿ? ಅದಕ್ಕೆ ಸ್ಯಾಂಪಲ್ ಇದು ಕೊಟ್ಟು ಬಿಟ್ರೆ ಚಲೋ ಆಕಿತ್ತು.
ಸ್ಯಾಂಪಲ್.
ಓಪನ್ ಇದೆ, ಓಪನ್ ಇದೆ ಅಂದ್ರೆ ನೋಡು.
ಹಾಕೋ ತಲೆ ಕೂದ್ಲ ಹಾಕೋ.
ಇಲ್ಲ ಇಲ್ಲ, ಓಪನ್ ಇದೆ, ಓಪನ್ ಇದೆ. ಓಪನ್ ಮಾಡಿಲ್ಲ ನೋಡ್ಲಿ, ಓಪನ್ ಇಲ್ಲ, ಮಾಡು.
ಕೂದ್ಲಕ್ಕೆ ಹಾಕೊಳ್ಳೋದು, ಕೂದ್ಲಕ್ ಹಾಕೊಳ್ಳೋದು, ಕೂದ್ಲಕ್
ಕೊಡಿಲ್ಲ.
ಹಾಕೊಂಡ್ ನೋಡ್ಬ ಹೆಂಗೈತಿ.
ಕೂದ್ಲಕ್ಲೇ
ಈ ಇದೇನ?
ಕೈಗಲ್ಲ.
ಆ
ಡ್ರೈ ಶಾಂಪೂ.
ಶಾಂಪೂ ಅದ, ಡ್ರೈ ಶಾಂಪೂ.
ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಶೇಕ್ 6 to 8 inches ಹಿಂಗ್ ದೂರಿಂದ ಸ್ಪ್ರೇ ಮಾಡ್ಬೇಕಂತ ಕೂದ್ಲಕ್ಕ.
ಮಾಡ್ಲಿ.
ಹಲೋ, 1 ಮಿನಿಟ್ ಪೌಡರ್.
ಮಾಡ್ಲಿ.
ಏ ಬ್ಯಾಡ್ಲೆ, ಸುಮ್ಮನೆ ತಲೆಗೆ.
ಇಲ್ಲ, ಇವಂಗ್ ಹೊಡಿ, ಪ್ರಶಾಂತ್ ಹೊಡಿ. ತಮ್ಮ ಇಲ್ಲ, ನಿಂಗೆ ಹೊಡಿತೇನೆ, ನಿಂಗೆ ಹೊಡಿ.
ನಿಂಗೆ ಹೊಡಿತೆ
ನಂಗೆ ಬೇಡಪ್ಪ, ನನ್ ಕೂದಲದ ಮ್ಯಾಗ ಇಂಟ್ರೆ ನಂಗೆ ಭಾಳ ಆಸೆ ಐತೆ ಬಸವಡಿಗೆ.
ನಮ್ಗೆ ಎಲ್ಲ ಬಿಟ್ರ ಕೂದ್ಲಕ್ಕೆಲ್ಲ ಬಂಡ್ರಸ್ ಬಿಟ್ರ ನಮ್ಗೆ.
ನಿಮಗೇನ ನೀವೆಲ್ಲ ಅಲ್ಲಿ ಹೋಗಿ ಅಲ್ಟ್ರೇಷನ್ ಮಾಡ್ಕೊಂಡ್ ಬರ್ತೀರಪ್ಪ.
ತಲೆ ಹಾಕು.
ಏನಂತ ಹೇಳಿ ಮ್ಯಾರಿಡ್
ಫುಲ್ ಕಾಮಿಡಿ ಇವತ್ತು ವ್ಲಾಗ್.
ಅಲ್ಲಿ ಚೆನ್ನಾಗಿ ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಅವಕಾರ ಏನಿದೆ,
ಮಾಡ್ತಾನೆ ಇನ್ನೊಂದು
ಯಾಕೆ ಈ ರೇಂಜ್ ಅಣ್ಣ ಫುಲ್ ಫ್ರೀಡಮ್ ಆಗಿಬಿಟ್ಟಾರ?
ಅವಂದಲ್ಲ ಈಗ.
ಹೌದೇನ? ಹಂಗಂದ್ರೆ ನಾನು ತೊಗೊಂಬರ್ತೀನಿ, ನಾನು ತೊಗೊಂಬರ್ತೀನಿ.
ಏ
ನಾನೊಂದ್ ಎರಡು ಡ್ರೆಸ್.
ನಾಳೆ ಕಾಲ್ ಮಾಡ್ತೀವಿ
ಬಡ್ಡೆದೇನದು? ಬಡ್ಡೆದ
ನಾ ಬರ್ತೇನೆ ಸ್ವಲ್ಪ
ಬರ್ತಡೆ.
ಬರ್ತಡದ
ಕೆಳಗೆ ಬರ್ತೇನೆ ಕರಾತಾರ ನಂಗ ಯಾರ ತಮ್ಮ ನನ್
ನಿಂಗೆ ಬಿಡಂಗಿಲ್ಲ
ಕರೆ ಲೇ ಶಶ ಶಶ ಶಶ, ಅವ್ನ ಮುಂದೆ ನಿಂದ್ರಾಕು ಇದಾಗತ್ತಲಿ, ನಿನ್ ಮುಂದೆ ನಿಂದ್ರಾಕು ವಾಸನೆ ಹೊಡೆಯತಿ ಬಾಳ.
ಆಮೇಲೆ ಟಿ ಶರ್ಟ್ ಬೇರೆ ತಗೊಂಡಿಲ್ಲ.
ಶಶಾಂಕ, ಸ್ಪ್ರೇ ಇನ್ನೊಂದ್ ಯಾವ್ದಾದ್ರು ಟ್ರೈ ಮಾಡ್ತಿ? ಅಲ್ಲೇ ಅಲ್ಲೇ ಪರ್ಷ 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 ಲೇ ಪರ್ಷ, ಅಲ್ಲಿ ಸ್ವಲ್ಪ ಓಂಕಾರ ಮುಂದೆ ನಿಂದ್ರೆ ಸ್ಮೆಲ್ ನೋಡೋ ಹಂಗೆ ಪೂರ್ತಿ ಗಬ್ಬೆ ಎಬ್ಸಾನೆ, ಗಬ್ಬೆ ಎಬ್ಸ್ಬಿಟ್ಟಾನೆ.
ಇಲ್ಲೇ ಅಪ್ಪ ಸುಮ್ಮನೆ ಹಿಂಗ್ ನೋಡಿ ಹಿಂಗ್ ಹೊರ ಹಾಕೊಂಡ್ಬಿಡು ಮೈಗೆಲ್ಲ.
ಫುಲ್ ಧೂಳ ಎಬ್ಸೋದು ಈ ಸರಿ.
ಹೋಗ್ಬೋದ
ಎಲ್ಲೋ ಹೋಗಿ ಯೂಟರ್ನ್ ನೋಡ್ದೆ,
ಕಾರ್ ತಗೊಂಡ್.
ಅದ ಹೊರಗೆ ಹೋಗೋಣಂತ. ಹೊರಗೆ ಹೋಗಿ ಗಾದೆ ಗೋವಾ ರೋಡ್ ಹಚ್ಚಿ ಬರೋಣಂತ ಗಾಡಿನ. ನೋಡ್ರಿ, ಕಿತ್ತೂರು ಕರ್ನಾಟಕ ಪ್ರಾಚೀನ ಸ್ಮಾರಕಗಳು, ಐತಿಹಾಸಿಕ ಪಟ್ಟಿದವು
ಇದು ಭೂ ವರಾಹ ಮತ್ತು ಲಕ್ಷ್ಮೀ ನರಸಿಂಹ ದೇವಾಲಯ ಅರಸಿ.
ಎಲ್ಲಾ ರಾಜರ್ದ ಐತಿ ಇಲ್ಲಿ.
ಫುಲ್ ಹಾವಳಿ ಬೆಳಗಾವಿ.
Abhishek, Abhishek, Abhishek.
ಹರಿಯುವ ನದಿಯ ನೀರಲ್ಲ ಅವಳ ಎದೆಯ.
ಮಧ್ಯಾಹ್ನ ಊಟ ಏನಂದ್ರೆ ನಾನು ಕಾಜು ಮಸಾಲ ಐತಿ, ಇಲ್ಲಿ ಮಟ್ರ ಪನ್ನೀರ್ ಮಟ್ರ ಐತಿ.
ಇಲ್ಲ, ಬೇರೆ ಬೇರೆ. ಸರಿ.
ಸೊ ಇವ್ರು ಓಂಕಾರ ಭಾಯಿ, ಪ್ರಶಾಂತ್, ಇಲ್ಲ ಅವಿನಾಶ್ ಬ್ರೋ, ಇಲ್ಲಿ ನಮ್ಮ ಶಶಾಂಕ, ಕುಡುಕ್ ಶಶಾಂಕ್ ಅದಾನ.
ಊಟ ಮಾಡ್ತೇವೆ ಫ್ರೆಂಡ್.
ಇವ್ರನ್ನ ಆನಿಯನ್ ಅಥವಾ ಉಳ್ಳಾಗಡ್ಡಿ, ಈರುಳ್ಳಿ.
ಕಂದ ಕಂದ ಲಿಂಬೆ ಲಿಂಬೆ.
ಇದೇನಿದು? ಚಪಾತಿ ಬಟ್ ರೊಟ್ಟಿ ಒಳಗ್ ಬಟ್ರ್ ಹಾಕ್ಯಾರ ಇಲ್ಲ ಬಟ್ರನ್ನ ರೊಟ್ಟಿ ಒಳಗ್ ಹಾಕ್ಯಾರ.
ಬಟರ್ ರೊಟ್ಟಿಲಿ ಏನೋ ಒಟ್ಟ
ಢಾಬಾ ಇದೆ ಇಲ್ಲಿ ಅಂದೇ ಇರ್ತಾರ ಫುಡ್ ಹೆಂಗಿಲ್ಲ.
ಏನೋ ಒಂದು ಒಟ್ಟ ಐತಿ ಕೊಟ್ಟ.
ಇದಂಗೈತ್ ನೋಡ್ರಿ, ಹೊಸ ಟೇಸ್ಟ್ ಮಾಡೋಣಂತ ಈ ತರ.
ಒಂದು ಚಲೋ ಐತಿ.
ಚಲೋ ಐತ್ಲೆ, ಚಲೋ ಐತ್ರಿ ಕಾಜು ಮಸಾಲ ಚಲೋ ಐತ್ರಿ.
ಹ್ಮ್, ನನಗೆ ಹೆವಿ ಅನಿಸ್ತದೆ ಅಷ್ಟೇ.
ಸೊ ನಾವ್ ಇಲ್ಲಿಂದ ಸೀದಾ ಗೋವಾ ಹೊಂಟಿವಿ ಈಗ. ಈ ಬೋಸುಡಿಕಾರ ಇವ ಅದಲ್ಲ, ಇವ ಈ ಬೋಸುಡಿಕ ಅದಲ್ಲ, ಇವನಿಂದ ಎಲ್ಲ ಆಗಿದ್ದು. ಸೊ ವ್ಯೂನ ಎಂಜಾಯ್ ಮಾಡ್ರಿ. ಇಲ್ಲಿ ನೋಡ್ಬೋದು ಬಾಜು ವ್ಯೂ ಎಲ್ಲ ಹೆಂಗೈತಿ, ಮಸ್ತ್ ಫುಲ್ ಹಚ್ಚ ಹಸಿರು ಐತಿ. ಆದಷ್ಟು ವೇಸ್ಟ್ ಮಿಸ್ ಇದು ಮಾಡ್ಬೇಡ್ರಿ. So let's go.
ಅವಾಗೈತೆ
ದಿನ ದುಡಿತಾ ನಂಬಿದವರ ನಿಜ ನುಡಿತಾ. Delta view point, delta ಇಲ್ಲೇ. ಇದರಿಂದ ಸುರುಳ ಪಾಯಿಂಟ್ ಬರ್ತೈತಿ. ಮಳೆ ಹೊಡ್ಯಾಕತ್ಬಿಟ್ಟೈತಿ ಮಾರ್ಯ. ಮಕ್ಕಳ ಯಾರೇ ಮಳೆ.
ಕ್ಲಿಯರ್ ಮಾಡ.
ಏನ್ ಕ್ಲಿಯರ್ ಮಾಡ್ಬೇಕು?
ಏ, ನಿಂಗೆ ಅಲ್ವಲ್ಲ ಅವಡೆ.
ಏ ಮೊಕ್ಕಲೆ.
ಈಗ ಚಾ ಕುಡ್ದಿ, ಸಮಾಧಾನ ಇರ್ಬೇಕಲ್ಲ.
ನೀ ಮಾಡಿಲ್ಲ ಮ್ಯಾಗ ಅದ. ಅಲ್ಲಿಂದ. ಆದಷ್ಟು ಭಾಳ ದಿನ ಮ್ಯಾಗ ಮತ್ತೆ.
So finally reach Goa. ಈಗ ಜುಡಿಯೋಗೆ ಬಂದೀವಿ, ಸ್ವಲ್ಪ ಡ್ರೆಸ್ ತೊಗೋಬೋದು. ಸೊ ಇಲ್ಲಿ ಗಾಡಿ ಪಾರ್ಕ್ ಆಗೈತಿ. ಬರ್ರಿ ಹೋಗೋಣ, ಬರ್ರಿ ಹೋಗೋಣ. ನಮ್ಮ ಹುಬ್ಳಿದಾಗ ಇಷ್ಟು ದೊಡ್ಡ ಜುಡಿಯೋ ಅಲ್ಲ ಬೈ ಬಾ. ನೋಡಿ ಹೆಂಗದು. ತಾಯಿಯ ಕೃಪೆಯ ಯಾವ ರೇಂಜಿಗೆ ದೊಡ್ಡದೈತಪ್ಪ ಇದು. ಮ್ಯಾಗ ಹೋಗ್ಯಾರ.
ಮ್ಯಾಲೆ ಅಲ್ಲೇ ಇಲ್ಲೇ ಅರ್ಬಿದಾವಲ್ಲ, ಇಲ್ಲೇ ಅರ್ಬಿದ.
ಭಾಳ ಆಗೈತಿ ಒಂದು ಈಗ ಸೊ ಗೋವಾಗ ರೀಚ್ ಆಗೈತಿ ಫೈನಲಿ. ವೈಭವ ಮಸ್ತ್.
ಭಾಳ ತಿಗ ಕಾಣ್ತಿಲ್ಲ ನಿಂಗೆ.
ನಡಿಲೆ ಈಗ ಎಷ್ಟು ಜನ ರೂಮ್ ಇರ್ತೈತೆ? ಒಂದ್ ರೂಮ್ ಎಷ್ಟ್ ಜನ ಮಕ್ಕೋಬೋದ?
ಆ
5 ಮಂದಿ,
ಒಂದ್ ಜನ ಎಷ್ಟ್
ರೂಮ್ ಅಲ್ಲ, ಬಂಕ್ ಬೆಡ್ ಇರ್ತೈತಿ.
6 ಜನ, 6 ಮಂದಿ.
ಎಷ್ಟ್ ಜನ ಇರ್ಬೋದು? ಒಂದ್ ಆರು ಮಂದಿ.
6 ಮಂದಿ.
1 2 3 4 5.
ಆಯ್ತು, ಇನ್ನೊಂದು ಖಾಲಿ ಖಾಲಿ ಇರ್ತೈತಿ.
ಆರನೇದವ್ರು ಯಾರು?
ಇನ್ನೊಬ್ಬ ಯಾರು ಯಾರು ಬರ್ಬೋದು, ಯಾರು ಬರ್ಬೋದು.
ಅದು ಗೋವಾದ ಮಿಸ್ ಕ್ವೀನ್.
ನೀನೇ
ನಾಳೆ ಈ ಕಸಿನೋ ಹೋಗ್ತೀವಲ್ಲ, ಯಾರು ಕರ್ಕೊಂಡು
ಅಲ್ಲ, ಐದನೇನು. ಸೊ ಹೋಗೊಂಬರ್ರಿ ರೂಮ್ಗೆ. ಹಾಸ್ಟೆಲ್ ಬುಕ್ ಮಾಡೈತಿ. ಹಾಸ್ಟೆಲ್ ಯಾವ ತರ ಬುಕ್ ಮಾಡೋದು, ಅದ್ರ ಲಿಂಕ್ ಎಲ್ಲಿ ಸಿಗುತ್ತೆ ಅದು ಹೇಳ್ತೀನಿ ನಿಮ್ಗೆ, ಕಳಿಸ್ತೀನಿ ಅಂತ. ಸೊ ಯಾವ ತರ ಅದು ಮಸ್ತ್ ಪ್ರೊಸೀಜರ್ ಈಸಿ ಐತಿ. ಸೊ ಬರ್ರಿ ಹೋಗೋಣ.
ಹೌದು, ನಮ್ಮ ಮನೆ ಸೇಮ್ ಬ್ರಾಂಡ್ ಎಲ್ಲ ಸೇಮ್.
ಫೈನಲಿ ಹಾಸ್ಟೆಲ್ ಬಂದ್ವಿ. ಹಾಸ್ಟೆಲ್ ನೋಡ್ರಿ ಹೆಂಗೈತಿ.
ಹಾ, ನಮ್ದು ನಮ್ದು ತಗೋ.
ಎಷ್ಟು ಮ್ಯಾಗೈತಿ. Wow, beautiful.
ಇಲ್ಲ, ನಮ್ಮ ಮುಂದೆ
ಸಾಕ್ಬಿಡ, ಎಲ್ಲ ಮಾಡ್ತೇವೆ ನಾವು.
ಫೈನಲಿ ಹಾಸ್ಟೆಲ್ ಬಂದ್ವಿ. ಏನ್ ಬೈ ಇಷ್ಟು ದೊಡ್ಡದು ಮಾಡ್ಯಾರ ಇವ್ರ.
ಮತ್ತೆ ಮಾಡ್ಸೋದು
ಎಲ್ಲ ಎಲ್ಲ ಲೋಕಲ್ಸ್ ಗಾಡಿ ತಗೊಂಬಂದಾರ.
ನೀವು
ಹೆಂಗ ಬಂದಳ್ರಿ ಕೊಚ್ಚಿಕು. ಸೊ ಹಾಸ್ಟೆಲ್ದಾಗ ಫೈನಲಿ ಬಂದೀವಿ. ಈ ತರ ಆಂಬಿಯನ್ಸ್ ಐತಿ, ಒಳ್ಳೆ ವೈಬ್ ಐತಿ ಮಸ್ತ್. ಸೊ ಇವರಿಬ್ರು ಇಲ್ಲ ಫಿಲ್ ಮಾಡತ್ತಾರ ಫಾರ್ಮ್. ಸೊ ಯಾರೋ ಮೇನ್ ಓನರ್ ಇರ್ಬೋದು ಸರ್. ಸೊ ಸ್ಟೇಟ್ ಎಲ್ಲ ರೂಮ್ಗಳು ಫ್ರೆಶ್ ಗಿಶ್ ಆಗಿ ಸಿಗ್ತೀನಿ. ಸೊ ಇದು ರೂಮಿಂದ ನಮ್ದು 400 ರೂಮ್, 404. ಸೊ ಹಿಂಗೆ ಎಂಟ್ರಿ ಆದ್ಮ್ಯಾಗ ಈ ಥರ ಆಂಬಿಯನ್ಸ್ ಐತೆ ನೋಡ್ರಿ ಹಾಸ್ಟೆಲ್ಸ್. ಅದು ಗೋವಾದಾಗ ಅಂತಂದಿಲ್ಲ, ಮತ್ತು ನಾರ್ಮಲಿ ಎಲ್ಲ ಕಡೆ ಹೆಂಗಿರ್ತದೆ ಗೊತ್ತಿಲ್ಲ ನಂಗೆ. ಬಟ್ ಇದು ನನ್ಗೆ ಗೋವಾದಾಗ ಇಲ್ಲ, ನಾನು ಮ್ಯಾಲೆ ನಾ ತೊಗೊಂಡೇನಿ, ಕೆಳಗೆ ಶಶಾಂಕ್, ಮ್ಯಾಲೆ ಓಂಕಾರ, ಕೆಳಗೆ ಶಶಾಂಕ, ಇಲ್ಲಿ ಮ್ಯಾಲೆ ಓಂಕಾರ, ಇಲ್ಲಿ ನಾನು, ಇಲ್ಲಿ ಶಶಾಂಕ ಹಾಕೀನಿ. ಸೊ ಮಸ್ತ್ ಐತಿ ರೂಮ್. ಸೊ ಇಲ್ಲಿ ಎರಡು ಇಬ್ಬರು ಜನ ಟೋಟಲ್. ಇಲ್ಲಿ ನೋಡ್ರಿ ಹೆಂಗೆ ಆಯ್ತು ನೋಡ್ರಿ ಇವತ್ತಿಂದ ಔಟ್ಫಿಟ್ ಹೇಳ್ರಿ. ಸೊ ಇವಾಗ ರೆಡಿ ಆಗಿವಿ ಅಂದ್ರೆ ಎಲ್ಲಂದ್ರೆ ಹೇಳ್ತೀನಿ ಅಂತ ಎಲ್ಲಿ ಹೊಂಟಿವಿ ಅಂತ ಹೇಳಿ. ಸೊ ಇದೇನಾಗಿದೆ ಓಪನ್ ಮಾಡಿದ್ರೆ, ಸೊ ಈ ಕಡೆ ಈ ಆಂಬಿಯನ್ಸ್ ಐತಿ. ಸೊ ನೋಡ್ಬೋದು ಪೂರ್ತಿ. ಸೊ ಏನಂದ್ರೆ ಬೇಜಾರ ಅಂದ್ರೆ ಏನು ಬೇಜಾರಿಲ್ಲ ನಂಗೆ, ಮಜಾ ಬರತ್ತೆ. ಹಲೋ, 4ನೇ ಫ್ಲೋರು, 404 room number. So Avinash ಮತ್ತು ಪ್ರಶಾಂತ್ಗೆ ಕೆಳಗೆ ಸಿಕ್ಕೈತೆ ರೂಮ್. ಸೊ ಶಶಾಂಕದ ಔಟ್ಫಿಟ್ ಇದು. ಇದು ಅಲ್ಲೇ ಔಟ್ಫಿಟ್ ಇಂದ ಚಲೋ ಕಾಣತೈತಿ. ಬೈ ನಿಂದ,
ಗಾಳಿ ಫುಲ್ ಇಂತ ಫುಲ್ ಇದೆ.
ಬೈ ನಿಂದ ಅದು ಇದು ಹಾಕು ಬೈ, ಡ್ರೆಸ್ ಇದು ಹಾಕು ಬೇಡ, ಇದು ಈ ಕಲರ್ ಹಾಕು,
ಈ ಕಲರ್ ಹಾಕು, ಚಲೋ ಮಾಡಿ, ಚಲೋ ಮಾಡಿ.
ಈ ಕಲರ್ ಹಾಕು, ಈ ಕಲರ್ ಹಾಕು, ಈ ಕಲರ್ ಹಾಕು, ಚಲೋ ಕಾಣ್ತೈತಿ.
ಈ ಕಲರ್.
ಅದು ಬೇಡ ಅದು.
ವಿಡಿಯೋ ಮಾಡೋದಲ್ಲ ಇದನ್ನ.
ಏ ಬೈಗ ಎಲ್ಲ ಬಚ್ಚ ಬರೇ ಬತ್ತಿ ಅಡ್ಡಾಡೋದು ವಿಡಿಯೋ ಮಾಡ್ತಾರಂತ ನಾವೇನು ಯಾರು ಇಲ್ಲಾರ್ದ ಇದಿಲ್ಲ ಬಾಡಿಗಳೆಲ್ಲ. ಸೊ ನಂದು ಔಟ್ಫಿಟ್ ಹೆಂಗೈತಿ ಹೇಳ್ರಿ. ಸೊ ಶೂಸ್ ಹಾಕೊಂಡ್ ಬರ್ತೀನಿ ಅಂತ ತನಕ. ಬಾತ್ರೂಮ್ದು ಈ ಥರ ಐತೆ ನೋಡ್ರಿ ಆಂಬಿಯನ್ಸ್. ಸೊ ಇಲ್ಲಿ ವಾಷಿಂಗ್, ಇಲ್ಲಿ ಜಳಕ ಗಿಳಕ ಮಾಡೋದು, ಬಿಸಿ ನೀರು ಐತಿ. ಸೊ ಇಲ್ಲಿ ಡ್ರೈಯರ್ ಕೊಟ್ರೆ ಇಲ್ಲಿ ಈ ಥರ ಕಾಣ್ತೈತಿ. ಇಲ್ಲಿ ಒಂದು ಹ್ಯಾಂಡ್ ವಾಶ್ ಕೊಟ್ರೆ. ಸೊ ನೋಡ್ಬೋದು. ಸೊ ಸಿಗ್ತೀನಿ ಅಂತ ಎಲ್ಲಿಗೆ ಹೊಂಟಿನ ಅಂತ ಹೇಳ್ತೀನಿ ಅಲ್ಲಿ ಹೋದ್ಮೇಲೆ. ಅಲ್ಲಿ ತನಕ ಮಜಾ ಮಾಡ್ರಿ ವಿಡಿಯೋನ. ಸೊ ಹೆಂಗ್ ಕಾಣತ್ತೀನಿ? ಇವ್ರಿಬ್ರು ನೋಡ್ರಿ ಎಲ್ಲ ಗುದ್ದಾಡತ್ತಾರ ಹೆಂಗೆ. ಬರ್ರಿ ಹೋಗೋಣ.
ಮೊಬೈಲ್ ಮತ್ತೆ.
ಹಾಸ್ಟೆಲ್ ಮಾತ್ರ ಮಸ್ತ್ ಲೆವೆಲ್ ಆಗೈತಿ. ಜನ ಯಾರು ಬಂದ್ರೆ ಗೊತ್ತಿಲ್ಲ. ನಮ್ಮ ರೂಮ್ನಾಗ ಟಿ ಶರ್ಟ್ ಮಸ್ತ್ ಕಾಣತೈತಿ, ಟಿ ಶರ್ಟ್ ಮಸ್ತ್ ಕಾಣತೈತಿ. ಓಂಕಾರ ಮಸ್ತ್ ಕಾಣತಾನ. ಓಂಕಾರ ಅದೊಂದು ಫೀಲ್ ಆತ. ಶೂಸ್ ಅಲ್ಲಿ ಐತಿ ಆಯ್ತಾನ, ಅಡ್ಡಿಲ್ಲ ಅನ್ನೋದ್ರ. ಅಣ್ಣ ಮಸ್ತ್ ಕಾಣತಾನ, ಸೆಕ್ಸಿ ಕಾಣತಾನ ಶಶಾಂಕನ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ. ಏ ಸಿಂಪಲ್ ಐತಿ ನೋಡಿ, ಸಿಂಪಲ್ ಇಲ್ಲ ಐತಿ, ಸಿಂಪಲ್ ಇಲ್ಲ. ಆಮೇಲೆ ಜಿಗಿದಾಡೋಣ ರಾತ್ರಿ ಎಲ್ಲ ಮಸ್ತ್. ಸೊ ಇಲ್ಲೆಲ್ಲ ಹಳೆ ವೈಬ್.
ಆರಾಮಾಗಿ ದಿನ ಡೈ ಹೊಡಿಬೋದು.
ಹಾ ಹೊಡೆನ ಹೊಡೆದ್ರೆ ಮೇಲೆ ಇಲ್ಲ ಡೈ ಹೊಡಿಬೋದು. ಹೊಡಿತೀರೇನು ಯಾರ್ರಿ?
ಆಮೇಲೆ
ಮಕ್ಕಳು ಕಟ್ಟಾಗಲ್ಲ, ನೀನ ಹೋಗ್ತಿ ಮೇಲೆ. ಬರ್ರಿ ಲಿಫ್ಟ್ ತಗೊಂಡ್ ಸಿಗ್ತೀನಿ ಅಂತ ತಡ್ರಿ.
2 ಮೀಟರ್ ಅಷ್ಟೇ.
ಇದೇ ಲಿಫ್ಟ್
ಡೈ ಹೊಡ್ತಕ್ಕ
ಇದು ಕ್ಲೋಸ್ ಮಾಡ್ತಿದ್ದೀವಿ.
ಗ್ರೌಂಡ್ ಫ್ಲೋರಿಗೆ ಹೋಗ್ತಾ ಇದೀವಿ.
ಚಲೋ ಕಾಣತ್ಲೆ.
ಎಲ್ಲ ಮ್ಯಾರಥಾನ್ ಓಡಿ ಬಂದ್ರೆ.
ಹೊರಗ್ಲಿಂದ್ರ ಹಾಸ್ಟೆಲ್ ಹೆಂಗ್ ಕಾಣ್ತೈತೆ ಅಂದ್ರೆ ಹಿಂಗ ಕಾಣ್ತೈತೆ ನೋಡ್ರಿ. 1 2 3 4 ಫ್ಲೋರ್ದೈತಿ.
ಕರ್ಕೊಂಡು ಹೋಗ್ಬೋದು.
ಸೊ ಕಾರ್ ತೊಗೊಂಡ್ ಹೋಗೋಣ. ಇದೆಲ್ಲ ಬರ್ತೈತೆ ಅಂದ್ರೆ ನಿಯರ್ ಕಲ್ಲಂಗುಟ್ ಬೀಚ್ ಕಡೆ. ಸೊ ಹಾಸ್ಟೆಲ್ ಹೆಸರು ಎಲ್ಲ ಮೆನ್ಷನ್ ಮಾಡ್ತೀನಿ ನಮ್ಮ ಡಿಸ್ಕ್ರಿಪ್ಷನ್ದಾಗ. ಯಾರಾದ್ರೂ ಈ ಕಡೆ ಬಂದ್ರೆ ಆನ್ಲೈನ್ದಾಗ ಬುಕ್ ಮಾಡ್ಕೊರಿ. ಅದು ಯಾವ ಥರ ಅಂತ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಾಗ ಹೇಳ್ತೀನಿ. ಸೊ ಬರ್ರಿ ಹೋಗೋಣಂತ ಈಗ ಮೊದಲು.
ಬರ್ರಿ ಗಾಯ್ಸ್, ಹೋಗೋಣ ಅಂತ ಹೇಳಿ ಲಗು ಲಗುನ.
ಆಕಿಗೆ ನೋಡ ಹೇಳಕ್ ಆಗ್ಬತ್ತೆ, ಅದಕ್ಕೆ ಈಗ ತೋರ್ಸೋದ ಆಕಿ.
ಸೊ ಫೀಲ್ ಮಾತ್ರ ಮಜಾ ಬರ ಇದು ಗೋವಾದ.
ನಮ್ಮ ಹುಡುಗ
ಇಷ್ಟು ವರ್ಷ ಏನಿಲ್ಲ ಅಂದ್ರೆ ಕಮ್ಸೆ ಕಮ್ ಒಂದು ಆಲ್ಮೋಸ್ಟ್ ಒಂದು ಏನಿಲ್ಲ ಅಂದ್ರು 10 ವರ್ಷ, 10 ಒಂದು 15 ವರ್ಷ ಗೋವಾ ಬಂದೀನಿ. ಬಟ್ ಫ್ರೆಂಡ್ ಜೊತೆ ಬಂದಿದ್ದು ಫಸ್ಟ್ ಟೈಮ್. ಈ ತರ ಫುಲ್ ಮಜಾ ಮಾಡ್ಬೇಕಂತ ಐತಿ ನಾನು ಇವತ್ತು.
ಚಿಲ್ ಚಿಲ್ ಮಾಡ್ಬೇಕು.
ಫುಲ್ ಚಿಲ್ ಮಾಡ್ತೀನಿ ಇವತ್ತು.
ಈಗ ಇದಕ್ಕೆ ಹೋಗ್ತಾ, ಪಬ್ಬಿಗೆ ಹೋಗ್ತಾ ಇದೀವಿ.
ಫುಲ್ ಅರ್ಬಿ.
ಪಬ್ಬಿಗೆ ಹೋಗ್ತಾ ಇದೀವಿ, ರಷ್ಯಾ ಕಡೆ ಹೋಗ್ತಾ ಇದೀವಿ, ಎಲ್ಲಾರ ಕಡೆ ಹೋಗ್ತಾ ಇದೀವಿ. ಅದ್ರಾಗ ಶಶಾಂಕ್ ಮೇನ್ ಅಲ್ಲಿ ಅರ್ಬಿ
ಕೆಸಿನೋ ಹೋಗ್ತಿದ್ವಿ.
ನೋಡಿ ಅವ್ನು ನೋಡಿ.
ಕಸಿನೋ ಹೊಂಟಿರಿ ಮೇನ್. ಅದ್ರ ಕಸಿನೋದಾಗ ಹೋದಾಗ ಶಶಾಂಕ್ ಅರ್ಬಿ ಬಿಸಿನ ಇರ್ತಾನ. ಲೆಫ್ಟ್ ಹೊಡಿ ಕುಂತಿರ್ತಾನ ಹುಡುಗಿ ಕಡೆ ಅಂದ್ರ.
ಬಾಯ್ ನಿಲ್ಲಿಸ್ಬೇಡ, ಪಾರ್ಕಿಂಗ್ ಎಲ್ಲ ಇರ್ತದೆ.
ಇಲ್ಲಿ ರೂಮ್ ಅವೈಲೇಬಲ್ ಐತೆ ಅಂತ ಅದ್ರ ತಗೊಳಕ್ ಹೋಗ್ಬೇಡ್ರಿ ಅಷ್ಟೇ.
ರೂಮ್ ವಿತ್
ಹಂಗಂದ್ರ ತಗೋರಿ. ಪ್ರಶಾಂತ್ ಹೇಳತ್ತಾನ the ಹಾಸ್ಟೆಲರ್,
ಮಷಿನ್
ಹಾಸ್ಟೆಲ್.
ಹಾಸ್ಟೆಲರ್ ನೀವು the ಹಾಸ್ಟೆಲರ್ ಅಂತ ಹೇಳಿ.
ಹಾಸ್ಟೆಲ್.
ಯಾ ಲಿಂಕ್ ನಂಗೆ ಕಳಿಸ್ಲಿ, ಯಾವ ತರ ಬುಕ್ ಮಾಡೋದು. ಜಾತ್ರೆ ಬಂತು,
ಯಾವ ಜಾತ್ರೆ?
ಗೋವಾ ಜಾತ್ರೆ.
ಚಿರ್ತಿ ಮೇಡಮ್ ಮಾಡ್ಲಿ ಚಿರುವಾಗ ಆತು.
ಹಾ.
ನಡ್ಕೊಂಡು ಹೋಗಿರೋ ಮಜಾ ಇರ್ತಿತ್ತು ಪ್ರಶಾಂತ್.
ಏ ಬೇಡ ಬ್ರೋ, ನಡ್ಕೊಂತ ಹೋದ್ರೆ ಮಜಾ ಬರೋಲ್ಲ.
ಬೇಡ, ಇದೆಲ್ಲ ಫುಲ್.
ನಿಜ ಬರಂಗಿಲ್ಲ
ಯಾಕಂದ್ರೆ ರಾತ್ರಿ 12 ಗಂಟೆ ಅದಕ್ಕೆ.
ಅಂದ್ರೆ ಕೈಲಿ ಕ್ಯಾಶ್ ಇರುತ್ತಲ್ಲ ಯಾರು
ಹಾ, ಶಶಾಂಕ್ ಹತ್ರ ತುಂಬಾ ಗೋಲ್ಡ್ ಇದೆ. ಆರ್ ನೋಡಿ ಬೈ, ಅವಕ್ಕೊಂದ್ ಸೈಡಿಗೆ ಹೋಗಿತಾನ. ಸೊ ಫೈನಲಿ ಕಸಿನೋದಾಗ ಗೇಮ್ ಆಟಾಡಿ ಬಂದ್ವಿ, ಮಜಾ ಬಂತು.
ಇಲ್ಲ ಕೆಳಗೆ.
So minus plus minus plus ತಗೊಂಡಿದ್ದು ಗೇಮ್ ಮಾತ್ರ ಪಕ್ಕ ಮಜಾ ಬಂತ. ಅದ್ರ ಫುಲ್ ಮಜಾ ಮಾಡಿದ್ವಿ. ಹೆಂಗಾತ್ ಬೈ ಕಸಿನೋದ್ ಹೆಂಗತ್ಲೆ?
ಮಸ್ತ್, ನೆಕ್ಸ್ಟ್ ಲೆವೆಲ್. ಪ್ರಶಾಂತ್ ಮಾತ್ರ ಫುಲ್ ಚಿತ್ತು.
ಪ್ರಶಾಂತ್ ಮಾತ್ರ ಫುಲ್ ಚಿತ್ತಾಪಲ್. ಸೊ ಪ್ರಶಾಂತ್ ಅಂದ್ರೆ
ಪ್ರಶಾಂತ್ ಲಾಭ ಆಗಿದೆ ಪ್ರಶಾಂತ್.
ಸೊ ಆಲ್ಮೋಸ್ಟ್ 8,000 9,000 ಪ್ಲಸ್ ಆಗಿ ಬರ್ತಾ ಬರ್ತಾ ಆಟ ಆಡ್ಕೊತ ಆಟಾಡ್ಕೊಂತ ಮೈನಸ್ 1,000 ಆದ್ವಿ.
ವಾಟ್ಸಪ್ನಾಗ ಇನ್ಸ್ಟಾಗ್ರಾಮ್ ಕಳ್ಸ್ಬಿಡ್ರಿ.
ಓಕೆ, ಮಜಾ ಬಂತಂದ್ರೆ ಎಕ್ಸ್ಪೀರಿಯನ್ಸ್, ಫಸ್ಟ್ ಎಕ್ಸ್ಪೀರಿಯನ್ಸ್ ಎಲ್ಲ ಮಜಾ ಬಂತು ಫುಲ್ ಎಕ್ಸ್ಪೀರಿಯನ್ಸ್.
ಅವ್ರ ಕಡೆ ಬೈಸ್ಕೊಂಡ್ ಬೈಸ್ಕೊಂಡ್.
ನಾಳೆ ಸಿಗ್ತೀನಿ ಅಂತ ತನಕ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿನಿ. ಖುಷಿ ಖುಷಿ.